ಕಾಂಗ್ರೆಸ್ ಹೈಕಮಾಂಡ್ಗೆ ತಲೆನೋವಾಗ್ಬಿಟ್ಟಿದೆ ಕೋಲಾರ ಕ್ಷೇತ್ರ. ರಮೇಶ್ ಕುಮಾರ್ ಕೆ ಎಚ್ ಮುನಿಯಪ್ಪ ಮಧ್ಯೆ ಜಟಾಪಟಿ ನಡೀತಾ ಇದೆ. ಬಲಗೈ ಸಮುದಾಯದ ಪರ ರಮೇಶ್ ಕುಮಾರ್ ಒಂದು ಒಲವನ್ನ ತೋರ್ತಾ ಇದ್ದಾರೆ ಅಂತ ನೋಡಿ. ಹಲವು ದಿನಗಳಿಂದ ಕಾರಣಗಳಿಂದ ಈಗ ಬಾಕಿ ಉಳಿಸಿಕೊಂಡಿರುವಂತಹ ನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದು ಕೋಲಾರ ಕೂಡ ಹೌದು. ಆ ಬಲಗೈ ಸಮುದಾಯದ ಪರ ರಮೇಶ್ ಕುಮಾರ್ ಬಣದ ಪಟ್ಟು ಹಿಡಿದ್ರೆ ಎಡಗೈ ಸಮುದಾಯದ ಪರ ಕೆ ಎಚ್ ಮುನಿಯಪ್ಪ ಟೀಮ್ ಪಟ್ಟು ಹಿಡಿದಿದ್ದಾರೆ. ಯಾಕಂತಂದ್ರೆ ಹೈಕಮಾಂಡ್ ಈಗಾಗಲೇ ಬಲಗೈ ಸಮುದಾಯದ ಮೂರು ಅಭ್ಯರ್ಥಿಗಳಿಗೆ ಟಿಕೆಟ್ ನೀಡಿದ್ದೆ. ಎಡಗೈ ಸಮುದಾಯದ ಅಭ್ಯರ್ಥಿ ಆಯ್ಕೆ ಬಹುತೇಕ ಅಂತಿಮ ಅಂತ ಕೂಡ ಒಂದು ಹಂತದಲ್ಲಿ ಹೇಳಲಾಗ್ತಾ ಇದೆ. ಯಾಕಂತಂದ್ರೆ ಎಡಗೈ ಸಮುದಾಯದ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟರೆ ಕೆ ಎಚ್ ಮುನಿಯಪ್ಪ ಕುಟುಂಬಕ್ಕೆ ಟಿಕೆಟ್ ನೀಡದಂತೆ ರಮೇಶ್ ಕುಮಾರ್ ಬಣ ಪಟ್ಟು ಹಿಡಿದಿದ್ದಾರೆ. ಅತ್ತ ಕೆ ಎಚ್ ಮುನಿಯಪ್ಪ ಅಳಿಯ ಚಿಕ್ಕದೆ ಪೆದ್ದಣ್ಣ ಅವರಿಗೆ ಟಿಕೆಟ್ ನೀಡಿ ಅಂತ ಪಟ್ಟು ಹಿಡಿದಿದ್ದಾರೆ ಕೆ ಎಚ್ ಮುನಿಯಪ್ಪ. ಸದ್ಯ ಈ ಎರಡೂ ಗುಂಪುಗಳನ್ನ ಸಮಾಧಾನ ಮಾಡೋದಕ್ಕೆ ಹೈಕಮಾಂಡ್ ಎಡಗೈ ಸಮುದಾಯದ ಎಲ್ ಹನುಮಂತಯ್ಯ ಅವರ ಹೆಸರನ್ನ ಅಂತಿಮ ಮಾಡುವ ಚಾನ್ಸಸ್ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಇಬ್ಬರ ನಡುವೆ, ಇಬ್ಬರ ಗಲಾಟೆ ನಡುವೆ ಮೂರನೇವರಿಗೆ ಏನಾದ್ರು ಲಾಭ ಆಗುತ್ತಾ ಅನ್ನೋದು ಕೂಡ ನೋಡ್ಬೇಕಾಗತ್ತೆ. ಎಲ್ ಹನುಮಂತಯ್ಯ ಅವರಿಗೆ ಟಿಕೆಟ್ ನೀಡಿದ್ರು ಗುಂಪುಗಾರಿಕೆ ತಪ್ಪಲ್ಲ, ಕೆ ಎಚ್ ಮುನಿಯಪ್ಪ ಬಣ ತಿರುಗಿ ಬೀಳೋ ಸಾಧ್ಯತೆಯನ್ನ ತಳ್ಳಿ ಹಾಕುವಂತಿಲ್ಲ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಒಂದು ರೀತಿಯಾಗಿ ಕೋಲಾರ ಅನ್ನೋದು ಅತಂತ್ರ ಆಗಿದೆ ಸದ್ಯಕ್ಕೆ ಈಗಲೇನೆ ನೋಡಿ. ಈ ಯಾಕಂತಂದ್ರೆ ಸಾಲು ಸಾಲು ಸಭೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಅಂಗಳಕ್ಕೇನೆ ಹೋಗ್ಬಿಟ್ಟಿದೆ, ಕಾಂಗ್ರೆಸ್ ಹೈಕಮಾಂಡ್ ಅಂಗಳಕ್ಕೆ ಹೋಗಿದೆ ಕೋಲಾರ ಲೋಕಸಭಾ ಟಿಕೆಟ್ ಫೈನಲ್ ಮಾಡೋದು ಯಾರಿಗೆ ಅಂತ. ಯಾಕಂದ್ರೆ ನೋಡಿ, ಆಹಾರ ಸಚಿವರಾಗಿರುವಂತಹ ಕೆ ಎಚ್ ಮುನಿಯಪ್ಪ ಅವರು ತಮ್ಮ ಅಳಿಯನಿಗೆ ಅಳಿಯನ ಪರವಾಗಿ ಲಾಬಿ ಮಾಡ್ತಾ ಇದ್ದಾರೆ, ಕೊಡಿಸ್ಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಮತ್ತೊಂದು ಕಡೆ ಮಾಜಿ speaker ramesh kumar ಬಣ ಕೂಡ ಈಗಾಗಲೇ ರಾಜ್ಯಸಭೆ ಸದಸ್ಯರಾದ ಎಲ್ ಹನುಮಂತಯ್ಯ ಅವರ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ದಾರೆ, ಇವರಿಗೇನೆ ಟಿಕೆಟ್ ಕೊಡಲೇಬೇಕು ಅಂತ. ಸೊ ಇಲ್ಲಿ ಎಲ್ಲ ಎಲ್ಲ ಹನುಮಂತಯ್ಯ ಅವ್ರಿಗೆ ಕೊಡ್ತಾರಾ ಅಥವಾ ಮುನಿಯಪ್ಪ ಅವರ ಅಳಿಯನಿಗೆ ಕೊಡ್ತಾರಾ ಅನ್ನೋದೇ ಪ್ರಶ್ನೆ. ಎರಡೂ ಬಣಗಳ ನಡುವೆ ತೀವ್ರ ಕಿತ್ತಾಟ, ಪೈಪೋಟಿ ಎಲ್ಲವೂ ಕೂಡ ನಡೀತಾ ಇದೆ. ಯಾಕಂದ್ರೆ ಇನ್ನೂ ಕೂಡ ಇದೇ ಕಾರಣಕ್ಕೋಸ್ಕರ ಅಂತಿಮ ಮಾಡೋದಕ್ಕಾಗ್ತಾ ಇಲ್ಲ ಕಾಂಗ್ರೆಸ್ಗೆ ಕೋಲಾರದ ಟಿಕೆಟ್ ಅನ್ನ ಒಂದೊಂದೇ ಕ್ಷೇತ್ರ ನಾವು ನೋಡ್ತಾ ಇದ್ದೀವಿ. ಯಾಕಂತಂದ್ರೆ ಕೋಲಾರ ಎರಡು ನಾಯಕರು, ಯಾಕಂತಂದ್ರೆ ಪಕ್ಷ ಈಗಾಗಲೇ ಇಪ್ಪತ್ನಾಲ್ಕು ಕ್ಷೇತ್ರಗಳ ಅಭ್ಯರ್ಥಿಗಳ ಪಟ್ಟಿಯನ್ನು ಪ್ರಕಟಿಸ್ಬಿಟ್ಟಿದೆ. ಆದ್ರೆ ಅದರಲ್ಲಿ ಈಗಾಗಲೇ ಹದಿನಾರು ಕ್ಷೇತ್ರಗಳಲ್ಲಿ ಸಚಿವರ ಮಕ್ಕಳಿಗೆ, ಸಂಬಂಧಿಕರಿಗೆ ಟಿಕೆಟ್ ಕೊಟ್ಟಿದೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಸೊ ಅದೇ ಮಾನದಂಡದಡಿ ತಮ್ಮ ಅಳಿಯನಿಗೂ ಟಿಕೆಟ್ ಕೊಡಿ ಅಂತ ಕೇಳ್ತಿದ್ದಾರೆ ಮುನಿಯಪ್ಪ ಅವರು. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್ ಕುಮಾರ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಹೇಶ್, ಈಗಾಗಲೇ ನೋಡ್ತಾ ಇದ್ದೀವಿ, ಈಗಾಗಲೇ ಬಹಳಷ್ಟು ಟೀಕೆನ ಎದುರಿಸ್ತಾ ಇದೆ ಕಾಂಗ್ರೆಸ್, ಸಂಬಂಧಿಕರಿಗೆ ಮಕ್ಕಳಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅಂತ. ಸೊ ಅದೇ ಮಾನದಂಡದಡಿ ಅಳಿಯನಿಗೆ ಟಿಕೆಟ್ ಕೊಡಿ ಅಂತ ಮುನಿಯಪ್ಪ ಅವ್ರು ಕೇಳ್ತಾರೆ. ಸೊ ಇದನ್ನ ಮತ್ತೆ ಇನ್ನೊಂದು ಟಿಕೆಟು ಇಲ್ಲೇ ಸಂಬಂಧಿಕರಿಗೆ ಕೊಟ್ರೆ ಮತ್ತೊಂದಷ್ಟು ಟೀಕೆಯನ್ನು ಕಾಂಗ್ರೆಸ್ ಎದುರಿಸಬೇಕಾಗತ್ತೆ. ಅದ್ರ ಜೊತೆ ಜೊತೆಗೆ ರಮೇಶ್ ಕುಮಾರ್ ಅವರ ಬಣದ ಒಂದು ಅಸಮಾಧಾನವನ್ನು ಕೂಡ ಎದುರಿಸಬೇಕಾಗತ್ತೆ. ಎಷ್ಟು ಮಟ್ಟಿಗೆ ಕಗ್ಗಂಟಾಗ್ಬಿಟ್ಟಿದೆ ಕೋಲಾರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ಗೆ ಫೈನಲ್ ಮಾಡೋದು?
ಶಿಲ್ಪ, ಏನು ಕಾಂಗ್ರೆಸ್ ಹೈಕಮಾಂಡ್ಗೆ ಕೋಲಾರ ಲೋಕಸಭಾ ಚುನಾವಣೆಯ ಅಭ್ಯರ್ಥಿ ಆಯ್ಕೆ ಸದ್ಯ ಕಗ್ಗಂಟಾಗಿರ್ತಕ್ಕಂಥದ್ದು. ಅಂದ್ರೆ ಇದುವರೆಗೂ ಸಹ ಕೋಲಾರಕ್ಕೆ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿಲ್ಲ. ಇದಕ್ಕೆ ಕಾರಣ ಏನು ಅನ್ನೋಂಥದ್ದನ್ನ ನೋಡುವಂಥದ್ದಾದ್ರೆ ಕೆ ಎಚ್ ಮುನಿಯಪ್ಪ ಹಾಗೂ ramesh kumar ನಡುವೆ ಇರ್ತಕ್ಕಂಥ ಒಂದು ಜಟಾಪಟಿಯ ಈ ಒಂದು ಇದಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಅಂದ್ರೆ ಕೋಲಾರದಲ್ಲಿ ಕಾಂಗ್ರೆಸ್ ಕೋಲಾರದ ಒಂದು ಕಾಂಗ್ರೆಸ್ನಲ್ಲಿ ಎರಡು ಬಣಗಳಾಗಿ ಆಗಿರ್ತಕ್ಕಂಥದ್ದು. ಒಂದು ಕೆ ಎಚ್ ಮುನಿಯಪ್ಪ ಬಣ, ಮತ್ತೊಂದು ramesh kumar ಬಣ ಅಂತ ಕೋಲಾರ ಕಾಂಗ್ರೆಸ್ನಲ್ಲಿ ಎರಡು ಬಣಗಳಾಗಿದೆ. ಇತ್ತ ಕೆ ಎಚ್ ಮುನಿಯಪ್ಪ ತಮ್ಮ ಅಳಿಯ ಚಿಕ್ಕಪೆದ್ದಣ್ಣ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಜೊತೆಗೆ ರಾಜ್ಯದಲ್ಲಿ ಮೂರು ಭಾಗದಲ್ಲಿ ಏನು ಬಲಗೈ ಜನಾಂಗದವರಿಗೆ ಟಿಕೆಟ್ ಅನ್ನ ಕೊಡಲಾಗಿದೆ. ಆದ್ರೆ ಕೋಲಾರದಲ್ಲಿ ಎಡಗೈಟಿಗೆ ಟಿಕೆಟ್ ಅನ್ನ ಕೊಡೋದ್ರ ಮೂಲಕ ಸಾಮಾಜಿಕ ನ್ಯಾಯವನ್ನ ಒದಗಿಸಬೇಕು ಅಂತ ಕೆ ಎಚ್ ಮುನಿಯಪ್ಪ ಅವರು ಪಟ್ಟು ಹಿಡಿದಿರ್ತಕ್ಕಂಥದ್ದು. ಇತ್ತ ಇದಕ್ಕೆ ವಿರುದ್ಧವಾಗಿ ಏನು ramesh kumar ಅವರ ಬಣನೂ ಸಹ ಇರ್ತಕ್ಕಂಥದ್ದು. ಅಂದ್ರೆ ಹಲವಾರು ವರ್ಷಗಳಿಂದ ಕೋಲಾರದಲ್ಲಿ ಎಡಗೈ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಹದಿನೇಳು ಲಕ್ಷ ಮತದಾರರು ಇರ್ತಕ್ಕಂಥದ್ದು. ಅದರಲ್ಲಿ ಸುಮಾರು ನಾಲ್ಕು ಲಕ್ಷ ಅಧಿಕ ನಾಲ್ಕು ಲಕ್ಷಕ್ಕೂ ಅಧಿಕ ಮತದಾರರು ಏನು ಬಲಗೈ ಸಮುದಾಯದ ಅವರೇ ಇರ್ತಕ್ಕಂಥದ್ದು. ಹೀಗಾಗಿ ಬಲಗೈ ಸಮುದಾಯದವರಿಗೆ ಒಂದು ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಒಂದು ಒತ್ತಾಯವನ್ನ ಮಾಡ್ತಿರ್ತಕ್ಕಂಥದ್ದು. ಇದರ ಜೊತೆಗೆ ಕೆ ಎಚ್ ಮುನಿಯಪ್ಪ ಅವರ ಕುಟುಂಬಕ್ಕೆ ಟಿಕೆಟ್ ಅನ್ನ ಕೊಡಬಾರ್ದು ಅನ್ನೋಂತ ಒತ್ತಾಯವನ್ನ ಸಹ ಮಾಡಿದ್ದಾರೆ ಎನ್ನಲಾಗ್ತಾ ಇರ್ತಕ್ಕಂಥದ್ದು. ಇದರ ಮಧ್ಯೆ ಏನು ಏನು ಹೈಕಮಾಂಡ್ ಈ ಎರಡು ಟೀಮ್ಗಳನ್ನ ಏನು ಏನು ಎರಡು ಟೀಮ್ಗಳನ್ನ ಸರಿದೂಗಿಸುವಂತ ಒಂದು ನಿಟ್ಟಿನಲ್ಲಿ ಏನು ಎಡಗೈ ಅವರಿಗೆ ಟಿಕೆಟ್ ಕೊಟ್ಟಂತದ ಅಂದ್ರೆ ಆ ಇಲ್ಲಿ ಏನು ಮಾಜಿ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಹನುಮಂತಯ್ಯ ಅವರ ಹೆಸರನ್ನ ಹೈಕಮಾಂಡ್ ಇನ್ನು ಬಹುತೇಕ ಫೈನಲ್ ಮಾಡುವಂತ ಒಂದು ಸಾಧ್ಯತೆ ಇರ್ತಕ್ಕಂಥದ್ದು. ಯಾಕೆಂತಂದ್ರೆ ಕೆ ಎಚ್ ಕುಟುಂಬದವರಿಗೆ ಕೊಡದೆ ಎರಡು ಬಣಗಳನ್ನ ಸಮಾಧಾನ ಪಡಿಸಬಹುದು. ಜೊತೆಗೆ ಕೆ ಎಚ್ ಹೇಳಿದಾಗೆ ಏನು ಎಡಗೈಯವರಿಗೆ ಅಂದ್ರೆ ರಾಜ್ಯದಲ್ಲಿ ಮೂರು ಭಾಗಗಳಲ್ಲಿ ಬಲಗೈಗೆ ಕೊಟ್ಟಿದ್ದಾರೆ, ಮತ್ತೆ ಎಡಗೈಗೆ ಕೋಲಾರದಲ್ಲಿ ಕೊಡೋದ್ರ ಮೂಲಕ ಒಂದು ಸಾಮಾಜಿಕ ನ್ಯಾಯ ಒದಗಿಸಬೇಕು ಅಂತ ಏನು ಕೆ ಎಚ್ ಮುನಿಯಪ್ಪ ಪಟ್ಟು ಹಿಡಿದಿರ್ತಾರೆ. ಅದೇ ರೀತಿ ಕೆ ಎಚ್ ಮುನಿಯಪ್ಪ ಹೇಳಿದಾಗೆ ಎಡಗೈ ಅವರಿಗೆ ಟಿಕೆಟ್ ಕೊಟ್ಟಂತ ಕೊಟ್ಟಂತ ಆಗುತ್ತೆ ಅನ್ನೋ ಒಂದು ನಿರ್ಧಾರವನ್ನ ಹೈಕಮಾಂಡ್ ಮಾಡಿದೆ ಎನ್ನಲಾಗ್ತದೆ. ಅವಾಗ್ಲೂ ಸಹ ಒಂದ್ ವೇಳೆ ಹನುಮಂತಯ್ಯ ಸಹ ಇಲ್ಲಿ ಕೋಲಾರದಿಂದ ಟಿಕೆಟ್ ಕೊಟ್ರು ಸಹ ಆಗ್ಲೂನು ಕೆ ಎಚ್ ಮುನಿಯಪ್ಪ ಬಣ ತಿರುಗಿ ಬೀಳುವ ಸಾಧ್ಯತೆ ಇರ್ತಕ್ಕಂಥದ್ದು.
ಓಕೆ
ಆ ಇದು ಇದೆಲ್ಲದರ ಮಧ್ಯೆ ಆ ಅಂದ್ರೆ ಒಟ್ಟಾರೆ ಕಾಂಗ್ರೆಸ್ ಮತ್ತೆ ಮೈತ್ರಿಯಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೆ, ಏನೆಲ್ಲ ಬೆಳವಣಿಗೆ ಬೆಳವಣಿಗೆ ಆಗ್ತದೆ ಅನ್ನೋಂಥದ್ದನ್ನ ನಾವಿಲ್ಲಿ ಕಾದ್ ನೋಡ್ಬೇಕಾಗಿದೆ ಶಿಲ್ಪ.
ಓಕೆ ಧನ್ಯವಾದ ಮಹೇಶ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.